ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಗೆ ಸರ್ ಇದ್ದೀರಾ?
ಮೇಡಮ್ ಸೂಪರ್ ಆಗಿದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್.
ನಮ್ಮ ವೀಕ್ಷಕರು ಹೇಗಿದ್ದಾರೆ ಎಲ್ಲ ವಿಚಾರ ಮಾಡಿಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಓಕೆ.
ನಮ್ಮ ಶಾಪ್, ನನ್ನ ಹೆಸರು ಬಂದು ಪ್ರಕಾಶ್ ಅಂತ.
Prakash sir.
ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಬೇರೆ ಯಾವುದೇ ನೇಮಲ್ಲೂ ನಮ್ಮ ಶಾಪ್ ಇರಲ್ಲ. ಎರಡು ಶಾಪ್ ಬಂದು ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ಇರುತ್ತೆ. ಒಂದೇ ಒಂದು ಶಾಪ್ ಮಾತ್ರ ಕೀರ್ತಿನದೊಂದು ಎಕ್ಸ್ಟ್ರಾ ಆ್ಯಡ್ ಇರುತ್ತೆ ಅಷ್ಟೇ.
ಓಕೆ,
ಎರಡು ನೇಮ್ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನಲ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ದಕ್ಕೂ ಕರೆಯೋರು ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಜಾಗದಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧದ ಸಾರಿ ಸಿಗುತ್ತೆ. ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗ್ವರೆಗೂ ಪ್ರತಿಯೊಂದು ವೆರೈಟೀಸ್ ಸಿಕ್ಕುತ್ತೆ ಅಂತ ಹೇಳ್ತಾ ಬನ್ನಿ. ನಮ್ಮಲ್ಲಿ ನಿಮಗೆ ಇನ್ನೊಂದು ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. Blouse stitching, aari works, gown stitching ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನೋಡಿದ್ರೆ ನಾನು ನಿಮಗೆ ಆರೂವರೆ ಸಾವಿರ ರೂಪಾಯಿಂದ ಹನ್ನೊಂದು ಸಾವಿರ ರೂಪಾಯಿ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ.
ಹಾಂ ಸರ್.
ಮೇಡಮ್ ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಆರೂವರೆ ಸಾವಿರ ರೂಪಾಯಿ ರೇಂಜಲ್ಲಿ ಒಂದು pure Kanchipuram saree with silk mark ಟ್ಯಾಗುಳ್ಳ ಸಾರಿ ಕೊಡ್ತಾ ಇದ್ದೀನಿ. ಇದ್ರ ಬೆಲೆ ಬಂದು ನಿಮಗೆ ಆರೂವರೆ ಸಾವಿರ ರೂಪಾಯಿ ಆಗಿರುತ್ತೆ. Super saree madam, pure Kanchipuram with silk mark tag.
Yes, wow, so sweet.
Colours ಅಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ಮೇಡಮ್. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್,
Yes, ಇವತ್ತು ನಾನಂತೂ ಸೂಪರ್ ಡೂಪರ್ ಮೂಡಲ್ಲಿ ಇದ್ದೀನಿ. ಯಾಕಪ್ಪ ಅಂದರೆ ಲೈಕ್ ಈ colours combinations, especially pure silk ನೋಡಕ್ ಬಂದಿರುವಂಥದ್ರಿಂದ ಎವ್ರಿ ಟೈಮ್ ಎಲ್ಲರಿಗೂ ಅಷ್ಟೇ ರೇಷ್ಮೆ ಸೀರೆ ಅನ್ನೋದು one of the best moments ಆಗಿರುತ್ತೆ ಅವ್ರ ಲೈಫಲ್ಲಿ.
ಎಲ್ಲ ಕಲರ್ಸ್ಗಳು different ನೋಡಿ.
ಸೊ ಒಂದೊಂದು ರೇಷ್ಮೆ ಸೀರೆ ತಗೋಬೇಕಾದ್ರೂ ಅದ್ರ ಹಿಂದೆ ಒಂದು ಒಳ್ಳೆ ಕತೆಗಳೇ ಇರುತ್ತೆ.
ಎಸ್, ಹೌದು,
ಸೊ ಯಾವ್ದಾದ್ರು ಒಂದು ಅಕೇಶನ್ಸ್ಗೆ, ಬರ್ತ್ಡೇಸ್ಗೋ, ಗಿಫ್ಟ್ಸ್ಗೋ, ಏನ್ತಗೋ ಸ್ಯಾರೀಸ್ಗಳೆಲ್ಲ ಲೈಕ್ ನೀವು ತೊಗೊಳ್ಬೇಕು ಅಂತ ಇದ್ರೆ ಒಂದ್ಸತಿ ನನಗೋಸ್ಕರ ಶುಭಲಕ್ಷ್ಮಿ ಸಿಲ್ಕ್ಸ್ನ ವಿಸಿಟ್ ಮಾಡಿ. ಈ ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಕಲೆಕ್ಷನ್ಸ್ನ ನೀವು ನೋಡಿ, ಅಷ್ಟು ಯುನೀಕ್ ಆಗಿದೆ. Beautiful and best collections with silk mark tag ಜೊತೆಗೆ ಬರುತ್ತೆ.
yes, six thousand five hundred madam, ಆರೂವರೆ ಸಾವಿರ
and price ಎಷ್ಟಂತ ಹೇಳಿದ್ರಿ sir? ಆರೂವರೆ ಸಾವಿರ ರೂಪಾಯಿ ಆಗಿರುತ್ತೆ. ಬೇಕು ಅಂದರೆ ಇದನ್ನೆಲ್ಲ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು seven thousand five hundred rupees ರೇಂಜಲ್ಲಿ pure Kanchipuram with silk mark tag saree ಬಂದು ಬೆಂಟೆಕ್ಸು, ಬಾಡಿ ಬಂದು ಡಿಸೈನರ್, ಕಂಪ್ಲೀಟ್ ಡಿಫ್ರೆಂಟ್ ಆಗಿದೆ, ಲೇಟೆಸ್ಟ್ ಆಗಿದೆ.
Bentex border ವೇದ.
ವೆರೈಟಿ ಕೂಡ ಭಾಳ ಭಾಳ ಚೆನ್ನಾಗಿ ಬರುತ್ತೆ ಮೇಡಮ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಸೂಪರ್ ಆಗಿರುವಂತಹ ಕಲೆಕ್ಷನ್ಸು.
ಕಲರ್ಸ್ಗಳು ನೋಡಿ ಮೇಡಮ್, ಒಂದೊಂದು ಕಲರ್ಸು ಕೂಡ ಸೂಪರ್ ಆಗಿದೆ
ಯಾರಿಗಾದ್ರು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿದೆ. ಒಂದೊಂದು ಸೀರೆನು ಸರ್ ಹೇಳ್ದಂಗೆ ಸಖತ್ತಾಗಿದೆ.
ನೋಡಿ.
ನನಗಂತೂ ತುಂಬಾ ಇಷ್ಟ.
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್ ನೋಡಿ. ಎಲ್ಲ ಲೇಟೆಸ್ಟ್ ವೆರೈಟೀಸ್, ಬೆಲೆನೂ ಕೂಡ ತುಂಬ reasonable, seven thousand five hundred rupees. ಬನ್ನಿ ಖರೀದಿ ಮಾಡಿ. ವೆರೈಟಿ ಆಫ್ ಕಲೆಕ್ಷನ್ಸ್ ನೋಡಿ.
ಇದೆಲ್ಲ ಬಂದು ಡಿಸೈನರ್ ವೇರ್ ಬರುತ್ತೆ.
ಎಸ್, ಯಾರಿಗಾದ್ರು ಈ ಕಲೆಕ್ಷನ್ಸ್ ಇಷ್ಟ ಆಯ್ತಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಈಗ ನೆಕ್ಸ್ಟ್ ನಾನು ನಿಮಗೊಂದು ಕುಟ್ಟು ಸಾರೀಸ್ ಕೊಡ್ತಾ ಇದ್ದೀನಿ.
ಹಾಂ ಹಾಂ
ಕುಟ್ಟು ಸಾರಿ ವಿತ್ ಬುಟ್ಟ ಸಾರಿ, ಕಂಪ್ಲೀಟ್ ಬಾಡಿ ಬುಟ್ಟ ಬರುತ್ತೆ, body ಬಂದು ಕುಟ್ಟು ಬರುತ್ತೆ.
ಕುಟ್ಟು sarees, sir, nice name.
Excellent item. ಈ ವೆರೈಟಿ ಬಂದು ಮೇಡಮ್ ನಿಮಗೆ ಎಂಟೂವರೆ ಸಾವಿರ ರೂಪಾಯಿ ಇರುತ್ತೆ. Pure Kanchipuram saree with silk mark tag ಕೂಡ ಬರುತ್ತೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸೂಪರ್ ಮೇಡಮ್.
Yes.
ಈ ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ ಹಾಗೆ ನೀವು ಎಲ್ಲ ಹೊಸ ಹೊಸ ಕಲರ್ಸ್ಗಳು, ಬೆಲೆನೂ ಕೂಡ ತುಂಬ reasonable, eight thousand five hundred rupees ಇರುತ್ತೆ ನೋಡಿ. ಆ ಕಲರ್ ಕಾಂಬಿನೇಷನ್ ಅಬ್ಸರ್ವ್ ಮಾಡಿ, ಒಂದೊಂದು ಕಲರ್ ಕೂಡ ಬ್ಯೂಟಿಫುಲ್ ಆಗಿದೆ ಮೇಡಮ್.
ಹ್ಞೂ
ನೋಡಿ, ಇದೆಲ್ಲ ಬಂದು ನಿಮಗೆ eight thousand five hundred rupees beautiful collection. ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಐಟಮು ನಾನು ನಿಮಗೆ ಕೊಡ್ತಾ ಇದ್ದೀನಿ. ಬೆಲೆ ಕೂಡ eight thousand five hundred rupees. ನಮ್ಮಲ್ಲಿ ನೀವು ಟೆನ್ ಪೀಸ್ ಮೇಲೆ ಖರೀದಿ ಮಾಡಿದ್ರೆ ಹತ್ತು ಪರ್ಸೆಂಟ್ ಡಿಸ್ಕೌಂಟು ಕೊಡ್ತಾ ಇದೀವಿ.
ಹ್ಞೂ
ಜೊತೆಗೆ ನಮ್ಮಲ್ಲಿ ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಯಲ್ಲಿ ಒಂದು saree gift thousand five hundred rupees worth. ಬನ್ನಿ ಖರೀದಿ ಮಾಡಿ ಬ್ಯೂಟಿಫುಲ್ ಸಾರೀಸ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ವೆರೈಟೀಸ್ ಇಷ್ಟ ಆಯ್ತು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾನೇ ಸೂಪರ್ ಆಗಿರುವಂಥ ಯುನೀಕ್ ಕಲೆಕ್ಷನ್ಸ್ ಇದು. ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ಇದಲ್ಲದೆ ತುಂಬಾ ವೆರೈಟಿ ನೀವು ಸ್ಟೋರ್ ವಿಸಿಟ್ ಮಾಡಿದ್ರೆ ಪರ್ಚೇಸ್ ಮಾಡ್ಕೊಳ್ಳಿ. ಯಾ
ಮೇಡಮ್ ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡಿಂದ ಒಂದು ಲೆವೆನ್ ತೌಸಂಡ್ ರುಪೀಸ್ವರೆಗೂ ಬರ್ತಕ್ಕಂಥ pure soft silk with silk mark tag.
varieties.
ಇದು ಬಂದು ಏಳುವರೆ ಸಾವಿರ ರೂಪಾಯಿ ಸ್ಟಾರ್ಟ್ ಆಗುತ್ತೆ ಮೇಡಮ್. ಅಂದರೆ ಹನ್ನೊಂದು ಸಾವಿರ ರೂಪಾಯಿಗೂ ವೆರೈಟಿ ಸಿಕ್ಕುತ್ತೆ ಇದರಲ್ಲಿ.
ಓಕೆ,
ಒಂದೊಂದು ಸಾರಿ ಕೂಡ ಬ್ಯೂಟಿಫುಲ್ ಆಗಿದೆ. ಎಲ್ಲಾನು ನಾನು ಜಸ್ಟ್ ಕಲರ್ಸ್ ಈ ಥರ ಹಾಕ್ತಾ ಹೋಗ್ತೀನಿ. ಎಲ್ಲ ಸೀರೆನೂ ಓಪನ್ ಮಾಡಲಿಕ್ಕಾಗಲ್ಲ, ಯಾಕಂತಂದರೆ ಪ್ರತಿಯೊಂದು ಸೀರೆನೂ ಓಪನ್ ಮಾಡಿ ತೋರಿಸ್ಬೇಕಂದ್ರೆ ನಿಮಗೆಲ್ಲ ತುಂಬ ಲಾಂಗ್ ಲೆಂತ್ ಆಗುತ್ತೆ.
ನೋಡ್ತಾ ಹೋಗಿ. ಹ್ಞೂ
ಹಂಗಾಗಿ ನಾನು ಜಸ್ಟ್ ಪ್ಯಾಟರ್ನ್ಸ್ ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ತಾ ಹೋಗಿ.
ಹ್ಞೂ
ಇದೆಲ್ಲ ಬಂದು ನಿಮಗೆ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡಿಂದ ಲೆವೆನ್ ತೌಸಂಡ್ ರುಪೀಸ್ ಒಳಗಡೆ ಬರುತ್ತೆ. ಭಾಳ ಭಾಳ ಚೆನ್ನಾಗಿದೆ ಸಾಫ್ಟ್ ಸಿಲ್ಕ್ ಸಾರಿ. ಬನ್ನಿ ಖರೀದಿ ಮಾಡಿ, ನಿಮ್ಮ ಆಶೀರ್ವಾದಕ್ಕೋಸ್ಕರ ನಾವು ಕಾಯ್ತಾ ಇರ್ತೀವಿ. ನೋಡಿ
yes, soft silk saree, one of the beautiful sarees ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಯಾರಿಗಾದ್ರು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸಖತ್ತಿದೆ.
ಮಸ್ತಿದೆ ಮೇಡಮ್ ಸಾರಿ. ಇದ್ರ ಜೊತೆಲಿ ಇದೊಂದು ಪ್ಪೋಚಂಪ್ಪಲ್ಲಿ ಕೂಡ ಮೇಡಮ್.
ಸೀರಿಯಸ್ಲಿ.
ವಾವ್, ಈ ಕಲರ್ ನೋಡಿ ಮೇಡಮ್ ಹೆಂಗಿದೆ, ಸೂಪರ್ ಕಲರ್ ಮೇಡಮ್. ಇದು ಕೂಡ ಸಿಲ್ಕ್ ಮಾರ್ಕ್ ಟ್ಯಾಗ್ ಬರುತ್ತೆ.
ಹ್ಞೂ
ಆ ಕಲರ್ ಅಬ್ಸರ್ವ್ ಮಾಡಿ ಮೇಡಮ್, ಈ ಕಲರ್ಗೆ ಕೊಡ್ಬೇಕು ಮೇಡಮ್, ಹಿಂಗಿದೆ. ಇದು ಕೂಡ ಅಷ್ಟೇ ನಿಮಗೆ ಸೆವೆನ್ ಪಾಯಿಂಟ್ ಫೈವಿಂದ ಅರೌಂಡ್ ಲೆವೆನ್ ತೌಸಂಡ್ ರುಪೀಸ್ ಒಳಗಡೆ ಬರುತ್ತೆ. ಸೆಲೆಕ್ಷನ್ಸ್ ಅಂತೂ ಸಖತ್ತಾಗಿದೆ ಮೇಡಮ್. ನೋಡಿ ಕಲರ್ಸ್ಗಳು ಅಬ್ಸರ್ವ್ ಮಾಡಿ
ಸೂಪರ್ ಸರ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಎಲ್ಲ ಮಸ್ತ್ ಐಟಮ್ ಮೇಡಮ್.
ಸಕ್ಕತ್ತಾಗಿರುವಂತಹ varieties.
ಪ್ರತಿಯೊಂದು ಸಾರಿನೂ ಕೂಡ ಬ್ಯೂಟಿಫುಲ್ ಆಗಿದೆ ನೋಡಿ. ನೋಡಿ ಇದೆಲ್ಲ ಬಂದು ನಿಮಗೆ pure Kanchipuram with Pochampally with soft ಸಿಲ್ಕ್ನ ನಾನು ನಿಮಗೆ ತೋರಿಸಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಆರೂವರೆ ಸಾವಿರ ರೂಪಾಯಿಂದ ಹನ್ನೊಂದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.